ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದಲ್ಲಿ ಹಾವೇರಿ ಮತ್ತು ಗದಗ ಲೋಕಸಭಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ರೋಡ್ ಶೋ ಮೂಲಕ ಡೊಳ್ಳು ಮೇಳದೊಂದಿಗೆ ನೂರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಕೊರ್ಲಹಳ್ಳಿ ಗ್ರಾಮಸ್ಥರು ಕಂಬಳಿ ಹೊದಿಸಿ ಕುರಿ ನೀಡುವ ಮೂಲಕ ಸನ್ಮಾನಿಸಿದರು. ನಂತರ ಸಿಂಗಟಾಲೂರು ಗ್ರಾಮದಲ್ಲಿ ಬೈಕ್ ರ್ಯಾಲಿ ಮೂಲಕ ರೋಡ್ ಶೋದಲ್ಲಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಅವರು, ದೇಶದ ಅಭಿವೃದ್ಧಿ ಹಾಗೂ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿಯಾಗಿಸಲು ತಾವೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಮತ ನೀಡಿ, ರಾಜ್ಯದಲ್ಲಿ ಸುಳ್ಳು ಗ್ಯಾರಂಟಿ ಮೂಲಕ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷವು ಯಾವುದೇ ಅಭಿವೃದ್ಧಿಗೆ ಮುಂದಾಗದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನದ ದುರ್ಬಳಕೆ ಮಾಡಿಕೊಂಡು ಯಾವುದೇ ಅಭಿವೃದ್ಧಿ ಮಾಡದೆ ದೇಶವನ್ನು ಆರ್ಥಿಕ ಸಂಕಷ್ಟಕ್ಕೆ ತಲುಪಿಸಿದೆ. ಜೊತೆಗೆ ಮುಂಡರಗಿ ತಾಲೂಕಿನ ಸಿಂಗಟಾಲೂರು ಏತ ನೀರಾವರಿ ಯೋಜನೆಗೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಒಂದು ನಯ ಪೈಸೆ ಬಿಡುಗಡೆ ಮಾಡುತ್ತಿಲ್ಲ. ಜೊತೆಗೆ ರಾಜ್ಯದಲ್ಲಿ ಬರಗಾಲ ತಾಂಡವಾಡುತ್ತಿದ್ದರೂ ಬರಗಾಲದ ನಿರ್ವಹಣೆಗಾಗಿ ಅನುದಾನ ನೀಡುತ್ತಿಲ್ಲ, ಕುಡಿಯುವ ನೀರಿಗೂ ಬೋರ್ವೆಲ್ ಕೊಡುತ್ತಿಲ್ಲ. ಇಂತಹ ಸರ್ಕಾರಕ್ಕೆ ಪಾಠ ಕಲಿಸಲು ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿಸಲು ನಾವೆಲ್ಲರೂ ಮತ ನೀಡೋಣ ಎಂದರು. ಈ ಸಂದರ್ಭದಲ್ಲಿ ನರಗುಂದ ಶಾಸಕರಾದ ಸಿ ಸಿ ಪಾಟೀಲ್, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಂದ್ರು ಲಮಾಣಿ, ರವಿ ದಂಡಿನ್, ಮುಂಡರಗಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ್, ಲಿಂಗರಾಜ್ ಗೌಡ್ ಪಾಟೀಲ್, ಕರಿಬಸಪ್ಪ ಹಂಚನಾಳ್, ಎಸ್ ವಿ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ, ರವೀಂದ್ರ ಉಪ್ಪಿನಬೆಟಗೇರಿ, ಪ್ರಶಾಂತ್ ಗುಡದಪ್ಪನವರ್, ಮೈಲಾರಪ್ಪ ಕಲಿಕೇರಿ, ಕವಿತಾ ನಾಯಕ್, ಪವಿತ್ರ ಕಲುಟ್ಗಾರ್, ಜ್ಯೋತಿ ಹಾನಗಲ್, ಬಸವರಾಜ್ ಬಿಳಿಮಗ್ಗದ್, ರಜನಿಕಾಂತ್ ದೇಸಾಯಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ Ranganath Kandagal, news forty three India, Mundargi.
ಕಾಲದಲ್ಲಿ ಕೋವಿಡ್ನಂತ ಮಹಾಮಾರಿ ಬಂದಂತ ಸಂದರ್ಭದಲ್ಲಿ ಪ್ರಾಣವನ್ನ ರಕ್ಷಣೆ ಮಾಡಿರುವಂತ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಅರ್ಪಿಸ್ಬೇಕು ಬೇಡ? ಯಾರು ಪ್ರಾಣ ಉಳಿಸಿದ್ದಾರೆ ಅವ್ರ ಬಗ್ಗೆ ನಮ್ ಕೃತಜ್ಞತೆ ಭಾವನೆ ಇರೋದು ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ. ಅವ್ರಿಗೆ ನಾವು ಧನ್ಯವಾದಗಳನ್ನ ಕೃತಜ್ಞತೆ ಹೇಳ್ಬೇಕು ಬೇಡ? ಅವ್ರ ಋಣವನ್ನ ತೋರಿಸುವಂತ ಒಂದು ಅವಕಾಶ ಸಿಕ್ಕಾಗ ಮಾಡ್ಬೇಕು ಬೇಡ? ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ನರೇಂದ್ರ ಮೋದಿ ಅವ್ರಿಗೆ ಮತವನ್ನ ಹಾಕಿ ಹಾಕಿಸ್ಬೇಕು. ಅನ್ನವನ್ನ ಕೊಡುವಂತ ಅನ್ನದಾತನ ಕೃತಜ್ಞತೆಯನ್ನು ಅರ್ಪಿಸ್ಬೇಕು ಬೇಡ? ಅರ್ಪಿಸ್ಬೇಕು ಬೇಡ? ಅರ್ಪಿಸ್ಬೇಕಾದ್ರೆ ನರೇಂದ್ರ ಮೋದಿ ಅವರಿಗೆ ಮತವನ್ನು ಹಾಕ್ಬೇಕು. ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ರೈತರಿಗೆ ಕಳೆದ ನಾಲ್ಕು ವರ್ಷದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಐವತ್ತೈದು ಲಕ್ಷ ಜನರಿಗೆ ಸಿಕ್ಕಿದೆ. ಈ ಕೊರಳಲ್ಲೂ ಕೂಡ ಸಿಕ್ಕಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾರ್ಯಾರು ತಗೊಂಡಿದ್ರೆ ಆ ಕೃತಜ್ಞತೆ ಅರ್ಪಿಸ್ಬೇಕು ಬೇಡ? ಅದಕ್ಕೆ ನರೇಂದ್ರ ಮೋದಿ ಅವರಿಗೆ ತಮ್ಮ ಮತವನ್ನು ಹಾಕ್ಬೇಕೆಂದು ಕಳಿಸ್ತೇವೆ. ಮನೆ ಶೌಚಾಲಯ ಅಷ್ಟೇ ಅಲ್ಲ, ಪ್ರತಿ ಒಂದು ಮನೆಗೆ ಉಜ್ವಲ ಗ್ಯಾಸ್ ಕೊಟ್ಟಿದ್ದೇವೆ. ಆ ಗ್ಯಾಸ್ ಮೇಲೆ ಇಟ್ಟು ಅಡುಗೆ ಮಾಡೋದಕ್ಕೆ ಮನೆ ಮನೆಗೆ ನಳದಲ್ಲಿ ಜಲ್ ಜೀವನ್ ಮಿಷನ್ ನಿಂದ ನೀರನ್ನು ಕೊಟ್ಟಿದ್ದೇವೆ. ಇಲ್ಲಿ ಜಲ್ ಜೀವನ್ ಮಿಷನ್ ಕೆಲಸ ನಡೆದಿದೆ ಇಲ್ಲ ಇಲ್ಲಿ? ಹಾ, ಮನೆ ಮನೆಗೆ ನೀರು ಕೊಡೋದಕ್ಕೆ ಎಪ್ಪತ್ತೈದು ವರ್ಷ ಬೇಕಾಯ್ತು, ನರೇಂದ್ರ ಮೋದಿ ಅವ್ರು ಬರ್ಬೇಕಾಯ್ತು. ಕಾಂಗ್ರೆಸ್ ಅರವತ್ತು ವರ್ಷ ಆಳಿದ್ರು ಕೂಡ ಕುಡಿಯಕ್ ನೀರ್ ಕೊಡ್ಲಿಲ್ರಿ ಇವರು, ಕುಡಿಯಕ್ ನೀರ್ ಕೊಡ್ಲಿಲ್ಲ. ಕಾಂಗ್ರೆಸ್ ಇಂದ ಹುಸಿ ಗ್ಯಾರಂಟಿ, ನರೇಂದ್ರ ಮೋದಿ ಅವ್ರದ್ದು ಶಾಶ್ವತ ಗ್ಯಾರಂಟಿ, ಬದುಕು ಕಟ್ಟುವಂತ ಗ್ಯಾರಂಟಿ. ಮನೆ ಕೊಟ್ರೆ ಶಾಶ್ವತ ಇರ್ತದೆ, ಶೌಚಾಲಯ ಕೊಟ್ರೆ ಶಾಶ್ವತ ಇರ್ತದೆ. ನಿಮಗೆ ಗ್ಯಾಸು, ನೀರು ಮತ್ತೆ ಅದಕ್ಕೆ ಅನ್ನ ಮಾಡುವಂತ ಅಕ್ಕಿನೂ ಕೂಡ ಇವತ್ತು ನರೇಂದ್ರ ಮೋದಿ ಅವ್ರು ಕೊಡ್ತಾ ಇದ್ದಾರೆ. ಅನ್ನ ಭಾಗ್ಯ ಅನ್ನ ಭಾಗ್ಯ ಅಂತ ದಿವಸ ಪೇಪರ್ನ ಕೊಡ್ತಾರಲ್ಲ, ಕಾಂಗ್ರೆಸ್ ಪಕ್ಷದ ಒಂದು ಕಾಳ ಅಕ್ಕಿನೂ ಕೂಡ ಕಾಂಗ್ರೆಸ್ ಪಕ್ಷದಿಲ್ಲ. ಐದು ಕೆಜಿ ಸಂಪೂರ್ಣವಾಗಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ. ಬಂಧುಗಳೇ, ಬದುಕನ್ನ ಕಟ್ಟುವಂತ ಕೆಲಸವನ್ನ, ದೇಶವನ್ನ ಕಟ್ಟುವಂತ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಕೋವಿಡ್ ಬಂತು, ತಾವ್ ಯಾರು ಮಾಸ್ಕ್ ಹಾಕೊಂಡಿದ್ದೀರಿ? ಈಗ ವಿದೇಶದಾಗ ಇನ್ನ ಮಾಸ್ಕ್ ಹಾಕೊಂಡು ಓಡಾಡ್ತಿದ್ ಮಂದಿ. ಕೋವಿ ಕೋವಿಡ್ ಅನ್ನ ಎದುರಿಸಿ ಶಾಶ್ವತವಾದಂತ ಆರೋಗ್ಯ ರಕ್ಷಣೆಯನ್ನ, ಆರೋಗ್ಯ ಚಕ್ರವನ್ನ ಕೊಟ್ಟಿದ್ದು ನರೇಂದ್ರ ಮೋದಿ ಅವರು. ಯಾರ್ಯಾರು ವ್ಯಾಕ್ಸಿನೇಷನ್ ಚುಚ್ಚುಮದ್ದು ತಗೊಂಡ್ರೆ ಕೈ ಹತ್ರ ನೋಡೋಣ. ಎಲ್ಲಾರು ಎಲ್ಲಾರು ತಗೊಂಡಿದ್ದೀರಿ. ಕಾಂಗ್ರೆಸ್ ನಾಯಕರು ಹೇಳಿದ್ರೆ, ಮೋದಿ ಚುಚ್ಚುಮದ್ದು ಅದೇನಾರು ಆಗ್ಬಿಡ್ತೈತಿ, ತಗೋಬೇಡ್ರಿ, ಆಮೇಲೆ ಗೊತ್ತಾಗ್ತೈತಿ ತಗೊಳ್ಳಿಲ್ಲ ನಾವು ಉಳಿದಿಲ್ಲ ಅಂತೇಳಿ ಅವರ ಕದ್ದು ಹೋಗಿ ತಗೊಂಡ್ರು. ಸಿದ್ದರಾಮಯ್ಯ ಅವರು ಮೋದಿ ಚುಚ್ಚುಮದ್ದನ್ನು ತಗೊಂಡಾರ, ಡಿ ಕೆ ಶಿವಕುಮಾರ್ ಅವರು ಮೋದಿ ಚುಚ್ಚುಮದ್ದನ್ನು ತಗೊಂಡಾರ.
ಹಾವೇರಿ ಮತ್ತು ಗದಗ ಮತಕ್ಷೇತ್ರದ ಅಭ್ಯರ್ಥಿಗಳು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಈ ಕ್ಷೇತ್ರದ ಜನಪ್ರಿಯ ಸೇವೆ ಲೋಕಸಭಾ ಚುನಾವಣೆಗೆ ನಾವು ಮತದಾನವನ್ನು ಮಾಡ್ತಾ ಇದ್ದೇವೆ. ನಾವು ಮತದಾನವನ್ನು ಮಾಡುವಂತ ಸಂದರ್ಭ ಎಂತ ಪರಿಸ್ಥಿತಿಯೊಳಗೆ ನಾವು ಚುನಾವಣೆ ಅಂದ್ರೆ ನಮ್ಮ ದೇಶದ ಭವಿಷ್ಯವನ್ನ ನಿರ್ಧರಿಸುವಂತ ಚುನಾವಣೆ. ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ಭಾರತ ಏನಿತ್ತು, ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ನರೇಂದ್ರ ಮೋದಿ ನೇತೃತ್ವದ ಭಾರತ ಎಷ್ಟೊಂದು ಅಭಿವೃದ್ಧಿ ಹೊಂದಿದೆ, ಎಷ್ಟೊಂದು ಪ್ರಗತಿಯನ್ನು ಹೊಂದಿದೆ. ಸ್ವಾಭಿಮಾನ ಹಾಗೂ ಸದೃಢ ಭಾರತವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಿರ್ಮಾಣ ಮಾಡಿದ್ದಾರೆ. ಮುಂದಿನ ಐದು ವರ್ಷ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ಸಂದರ್ಭದಲ್ಲಿ ಹಾವೇರಿ ಮತ್ತು ಗದಗ ಮತಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು ಅತ್ಯಂತ ಗರಿಷ್ಠ ಮಟ್ಟದ ಅಂತರದಿಂದ ಗೆಲುವನ್ನು ತಂದುಕೊಡ್ಲಿಕ್ಕೆ ನಾವು ನೀವೆಲ್ಲರೂ ಪ್ರಯತ್ನ ಮಾಡಬೇಕಾಗೈತಿ. ಅತ್ಯಂತ ಹೆಚ್ಚಿನ ಅಂತರದ ಗೆಲುವನ್ನು ತಂದುಕೊಟ್ರೆ ಮತ್ತೆ ಸಿಂಗಟಾಲೂರು ಗ್ರಾಮಕ್ಕೆ ಕೇಂದ್ರದ ಸಚಿವರಾಗಿ ಅವರು ಬರ್ತಾರ ಅನ್ನುವಂತ ಭರವಸೆ ನನಗಿದೆ ಅನ್ನುವಂತ ಮಾತನ್ನು ಹೇಳಿ, ಏನು ಈ ಉತ್ಸಾಹವನ್ನು ಇಂಥ ಸುಡು ಬಿಸಿಲಲ್ಲಿ ತೋರಿಸಿರಿ, ನಾಳೆ ಮೇ ಏಳನೇ ತಾರೀಕಿಗೆ ಕಂಪಲ್ಸರಿ ನಾವೆಲ್ಲರೂ ಮತದಾನವನ್ನ ಮಾಡುವಂತ ರೂಢಿಯನ್ನ ಮಾಡ್ಕೋಬೇಕು. ಯಾರು ಮತದಾನ ತಪ್ಪಿಸ್ಕೋಬಾರದು. ನಮ್ಮ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಿಗೂ ಕೂಡ ದೇಶದ ಭವಿಷ್ಯ ಮತ್ತು ನರೇಂದ್ರ ಮೋದಿ ಆಡಳಿತದ ಬಗ್ಗೆ ಎಲ್ಲರಿಗೂ ಅಭಿಮಾನ ಇದೆ, ಪ್ರೀತಿ ಇದೆ. ಸ್ಥಳೀಯ ಚುನಾವಣೆಗಳ ಮತ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವೆಲ್ಲರೂ ಒಗ್ಗಟ್ಟಾಗಿ ನರೇಂದ್ರ ಮೋದಿ ಅವರ ಕೈಯನ್ನು ಬಲಪಡಿಸಲಿಕ್ಕೆ ಬಸವರಾಜ ಬೊಮ್ಮಾಯಿ ಅವರ ಗುರುತಾದ ಕಮಲಕ್ಕೆ ಮತ ಹಾಕಿ.